ಅಷ್ಟೇನಾ? ಓಯ್, ಕೊಂಬೆಲ್ಲ ಮುರಿದ್ಬಿಟ್ರೆ. ನಿಮ್ಗೆ ಹೆಂಗೆ ಕಾಣ್ತಿದ್ಯೋ ಗೊತ್ತಿಲ್ಲ, ಒಟ್ಟು ತ್ರೀ ಹಂಡ್ರೆಡ್ ಪೀಪಲ್ನ ಬಿಡ್ತಾರಂತೆ ಅಷ್ಟೇ, ಅದ್ರ ಮೇಲೆ ಒಬ್ಬರನ್ನು ಬಿಡಲ್ವಂತೆ. ಸರಿ, ಹೋಗೋಣ ಬಾಗುರು. ಧರ್ಮಸ್ಥಳದಾಗೆ ಇದು ದರ್ಶನ ಮುಗಿಸ್ಕೊಂಡು ನಾವು ಇದಕ್ಕೆ ಹೊರಟ್ವಿ ಕುಕ್ಕೆ ಸುಬ್ರಹ್ಮಣ್ಯ. ಹಂಗೆ ಅಂದವೇ ಯಾವುದು ಸೌತಡ್ಕ ಗಣಪತಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗೋಣ ಅಂತ ಈಗ ಅಟ್ ಪ್ರೆಸೆಂಟ್ ನಾವಿವಾಗ ಸೌತಡ್ಕ ಗಣಪತಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಲ್ಲಿ ಜನ ಇದ್ದಾರೆ, ಎಲ್ಲ ಕಾಲು ತೊಳ್ಕೊತಾ ಇದ್ದಾರೆ. ಸೊ ಇವಾಗ ನಾವು ಕಾಲು ತೊಳ್ಕೊ ಗಣೇಶನ ದರ್ಶನ ಆಯಿತು. ಸಿಕ್ಕಾಪಟ್ಟೆ ಗಂಟೆಗಳಿದ್ದಾವೆ, ಸ್ವಲ್ಪ ಕೂತ್ಕೊಂತೀನಿ, ಕೂತ್ಕೊಂಡು ಹೊರಟ್ಬಿಡ್ತೀನಿ.
ಭಗವತ್ ಚಿಂತನೆಯಲ್ಲಿ ತೊಡಗಿ ಧನ್ಯರಾಗಿರಿ.
ಫುಲ್ ಜನ ಒಂಚೂರು ಕೂತ್ಕೊಂಡು
ಮಹಾಪೂಜೆ ಸಮಯದಲ್ಲಿ ಭಕ್ತಾದಿಗಳು ಶಾಂತ ರೀತಿಯಿಂದ.
ನೋಡಿ ಗೈಸ್, ವಾ Ganesha ಕಾಪಾಡು ತಂದೆ. ಗೈಸ್, ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಾ ಇದ್ದೀವಿ. ಅಲ್ಲಿ ಗಣೇಶನ ದೇವಸ್ಥಾನದಿಂದ, ಅಂದರೆ ಗಣಪತಿ ದೇವಸ್ಥಾನದಿಂದ ಈಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಬಂದ್ವಿ, ಅಂದರೆ ದೇವಸ್ಥಾನದ ಹತ್ರ ಬಂದಿಲ್ಲ, ಕುಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ನದಿ ಹತ್ರ ಹೋಗಿ ಬರೋಣ ಅಂತ ಇಲ್ಲೇ ಇದ್ದೀವಿ. ಇವಾಗ ನದಿ ಹತ್ರ ಹೋಗ್ಬೇಕು, ಇವಾಗ ನದಿ ಹತ್ರ ಹೋಗೋಣ. ಈಗ ನದಿ ಹತ್ರ ಬಂದಿದ್ದೀವಿ. ಜನ ಕಮ್ಮಿ ಗೈಸ್. ಅಲ್ಲಿ ಬೆಳಗ್ಗೆ ಇದ್ರಲ್ಲ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳದಲ್ಲಿ ತುಂಬ ಜನ ಇದ್ದರು, ಇಲ್ಲಿ ಜನ ಕಮ್ಮಿ, ಅಂದರೆ ಜನನೇ ಇಲ್ಲ ಅಂದ್ಕೊಳ್ಳಿ. ನೋಡೋಣ ಬನ್ನಿ.
ಇದು ನದಿ ಯಾವುದು ಅಂತ ಗೊತ್ತಿಲ್ಲ. ಅಲ್ಲಿ ಅನೌನ್ಸ್ಮೆಂಟಲ್ಲಿ ಕುಮಾರದ್ವಾರ ಕುಮಾರಧಾರ ಅಂತ ಹೇಳ್ತಾರೆ. ಗೈಸ್ ಮೀನಿದಾವೆ ನೋಡಿ ಗೈಸ್, ಮೀನಿದಾವೆ ಎಷ್ಟೊಂದಿದಾವೆ. ಕಷ್ಟವಾ? ಅಯ್ಯೋ ಅಯ್ಯೋ ಕಷ್ಟಪ್ಪ ಒಂದು ಕಡಲೆಪುರಿ ತಂದಿದ್ದೀವಿ, ಹಾಕೋಣ ತಡಿ. ಇಲ್ಲ ನೋಡೋಣ. ಇಲ್ಲ ಕೊಡಿ ತರಿಸ್ಕೊ. ಮುಟ್ದ ಯಾವ್ದದ? ಸೈ ಮುಟ್ಬೋದಲ್ಲ ಗುರು. ತಲೆಗೆ ನೀರು ಹಾಕೊಂಡು ನೋಡೋಣ. ಬಾ ಹಿಡ್ಕೊಳ್ಳೋ ಮಚ್ಚ, ಹಿಡ್ಕೋ. ಚೆನ್ನಾಗಿಲ್ಲ ಅಣ್ಣ, ಇನ್ನೊಂದು ಗ್ಲಾಸ್ ಕೊಡಿ ಅಣ್ಣ, ಹಿಡ್ಕೊಳಕ್ಕಾಗ್ತಿಲ್ಲ.
ಅದೇನ್ ಬಾರ್ದು.
ಗೈಸ್ ಕಾಫಿ ಕುಡಿತಾ ಇದ್ದೀವಿ, ರೊಟ್ಟಿ ಒಂದು ಕಾಫಿ. ಬಾಬಾ ಇವಾಗ ನದಿಯಿಂದ ಹೊರಟ್ವಿ ದೇವಸ್ಥಾನ ಹತ್ರ. ಅಂದರೆ ಏನಂದರೆ ದೇವಸ್ಥಾನ ಇವಾಗ ಟೈಮ್ ಬಂದು ಎರಡೂವರೆ, ಮೂರುವರೆವರೆಗೂ ದರ್ಶನ ಇಲ್ವಂತೆ. ಮೂರುವರೆ ದರ್ಶನ ಸ್ಟಾರ್ಟ್ ಅಂತೆ ಕುಕ್ಕೆ ಸುಬ್ರಹ್ಮಣ್ಯ ದೇವ್ರದ್ದು. ಅಲ್ಲಿವರೆಗೂ ಇವಾಗ ವೆಯ್ಟ್ ಮಾಡ್ಬೇಕು, ಇನ್ನೂ ಒನ್ ಅವರ್ ವೆಯ್ಟ್ ಮಾಡ್ಬೇಕು ನಾವು. ವೆಯ್ಟ್ ಮಾಡೋಣ. ಇವಾಗ ಇಲ್ಲಿ ನದಿಯಿಂದ ದೇವಸ್ಥಾನ ಹತ್ರ ಹೊರಟಿದ್ದೀವಿ, ಹೋಗೋಣ ಬನ್ನಿ.
ಎಲ್ಲರೂ ಏನೋ ಕಲ್ಗಳು ಜೋಡಿಸ್ತಾವ್ರೆ ಇಲ್ಲಿ, ಏನು ಅಂತ ಗೊತ್ತಿಲ್ಲ. ಒಟ್ಟಿನಾಗ ಎಲ್ಲರೂ ಕಲ್ಗಳು ಜೋಡಿಸ್ತಾವ್ರೆ. ಅಲ್ಲಿ ಬೆಟ್ಟ ಕಾಣಿಸ್ತಿದ್ಯಾ? ಫುಲ್ ಫಾಗ್ ಹೆಂಗೆ ಕಾಣಿಸ್ತೈತೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ. ಅದೇ ಒನ್ ಅವರು ಇನ್ನೂ ಲೇಟ್ ಆಗುತ್ತಲ್ಲ, ಅದಕ್ಕೆ ಇವಾಗ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇವಾಗ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡ್ಕೊಂಡು ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಬರೋದು. ಇವಾಗ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇಲ್ಲೇ ಕಲ್ಗಳು ಕಟ್ಟಿದ್ದಾರೆ. ಏನು ಕಟ್ಟೋದು ಅಂತ ಹೇಳು ಫಸ್ಟು ನನಗೆ. ಗೈಸ್ ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಯಾರನ್ನ ಕ್ಲೀನಾಗಿ ಹೇಳಿದ್ರೆ ಕಟ್ತೀನಿ. ಯಾರನ್ನ ಕೇಳಬೇಕು ಗೈಸ್, ಇಲ್ಲ ಸುಮ್ಮ ಸುಮ್ಮನೆ ಏನಕ್ಕೆ ಇಕ್ಲಿ. ಎಲ್ಲರೂ ಜೋಡಿಸ್ತಾವ್ರೆ ಒಟ್ಟಿನಲ್ಲಿ, ನಮ್ಮ ಹುಡುಗರು ಜೋಡಿಸ್ತಾವ್ರೆ. ಏನಕ್ಕೆ ಅವ್ರೇನೋ ಮಾಡ್ತಾವ್ರೆ ಬ್ರೋ? ಏನಕ್ಕೆ ಬ್ರೋ, ಏನಕ್ಕೆ ಆ ಥರ? ಅಷ್ಟೇನಾ? ಅಷ್ಟೇ.
ಎಲ್ಲರೂ ಮಾಡ್ತಾ ಇದ್ರು, ನಾವು ಮಾಡ್ತಾ ಇದ್ದೀವಿ.
ಹಂಗ ಗೈಸ್ ಅವ್ರಿಗೂ ಗೊತ್ತಿಲ್ಲ, ಇವಾಗ ನಾನು ಮಾಡೋದೆ. ಗೈಸ್ ಎಲ್ಲರೂ ಕಲ್ ಕಟ್ತಿದ್ರು, ಇವಾಗ ನಾವು ಕಲ್ ಕಟ್ಟಿದ್ದೀವಿ ಅಷ್ಟೇ. ಇನ್ನೇನು ಗೊತ್ತಿಲ್ಲ ನಮ್ಗೆ ಅದ್ರ ಬಗ್ಗೆ. ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ಕಾಣಿಸ್ತಿದ್ಯಾ? ಅಲ್ಲೂ ಕಟ್ತಾ ಇದ್ದಾರೆ. ಉಂಡಿಯಲ್ಲಿ ಹಾಕಿದ ಕಣ್ ಇದು ಮೂರು ಗಂಟೆ ಅಂತೆ ಆದಿ ಸುಬ್ರಹ್ಮಣ್ಯ. ಇದು ಮೂರು ಗಂಟೆಗಂತ ಓಪನ್ ಆಗೋದು. ಅದಕ್ಕೆ ನೋಡಿ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಇದು ಮೂರು ಗಂಟೆ ಇಲ್ಲೂ ವೆಯ್ಟ್ ಮಾಡ್ತಾ ಇದ್ದಾರೆ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಪಕ್ಕನೇ ಪಾರ್ಕ್ ಇದೆ. ಹಿಂಗೆ ಒಂದು ಪಾರ್ಕಲ್ಲಿ ಒಂದು ರೌಂಡ್ ಹಾಕೋಣ ಅಂತ ಬಂದಿದ್ದೀವಿ. ಆದಿ ಸುಬ್ರಹ್ಮಣ್ಯನು ಓಪನ್ ಮಾಡೋದು ಮೂರು ಗಂಟೆ ಅಂದರು. ಅದಕ್ಕೆ ಅಷ್ಟಕ್ಕೆ ಅಲ್ಲಿ ಮೂರುವರೆಗೆ ಓಪನ್ ಮಾಡ್ತಾರೆ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಅಷ್ಟಕ್ಕೆ ಅಲ್ಲೇ ಕ್ಯೂ ಆಗಿ ನಿಂತ್ಕೊಂಡ್ರೆ ಬೇಗ ದರ್ಶನ ಆಗುತ್ತೆ ಅಂತ ಈಗ ಅಲ್ಲಿಗೆ ಹೊರಟಿದ್ದೀವಿ. ಈಗ ಅಲ್ಲಿಗೆ ಹೋಗೋಣ ಬನ್ನಿ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಗೋಶಾಲ ಬೇರೆ ಇದೆ. ಇಲ್ಲಿ ಹೋಗ್ತಾ ಇದ್ದೀವಿ, ತೋರಿಸ್ತೀವಿ ಬನ್ನಿ. ಹಸುಗಳು ಓಯ್ ಗುಂಬೇಡಮ್ಮ. ಹ್ಞೂ ಅಭ್ಯಾಸ ಮಾಡು. ಕೊಂಬೆಲ್ಲ ಮುರಿದ್ಬಿಟ್ಟು. ಈ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಬಂದಿದ್ದೀವಿ ನೋಡಿ. ಈಗ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ. ಗೈಸ್ ಏನೋ ಭಜನೆ ಮಾಡ್ತಾವ್ರೆ, ಒಳಗಡೆ ಹೋಗೋಣ ಬನ್ನಿ. ಓ ಗೈಸ್, ಜನ ಇಲ್ಲೂ ಇದ್ದಾರೆ ಗೈಸ್. ಜನ ಇರಲ್ಲ ಅನ್ಕಂಡೆ, ಸಿಕ್ಕಾಪಟ್ಟೆ ಜನ ಇದಾರಲ್ಲ ಗೈಸ್, ನಾನು ಇರಲ್ಲ ಅನ್ಕಂಡೆ. ಬರ್ರಿ ನೋಡೋಣ ಎಷ್ಟೊತ್ತಾಗುತ್ತೋ. ಅಂದರೆ ಮೂರುವರೆಗೆ ಇನ್ನೂ ಐದು ನಿಮಿಷ ಐತೆ, ಮೂರು ಇಪ್ಪತ್ತೈದು ಅಲ್ಲಿ ನೋಡ್ರಿ. ಇವಾಗ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದು ನಮ್ಮ ಹುಡುಗರು ಎಲ್ಲೋದ್ರೋ ಗೊತ್ತಿಲ್ಲ, ಇಷ್ಟೊತ್ತು ಜೊತೆಗೆ ಇದ್ರು, ಅದೆಲ್ಲೋದ್ರು ಅಂತ ಗೊತ್ತಿಲ್ಲ ಗೈಸ್, ಹುಡುಕಾಡ್ತಾ ಇದೀನಿ
ಒಂದು ಆಶ್ಲೇಷ ಬಲಿಯ ಸೇವಾ ಚೀಟಿ ಸಿಕ್ಕಿರ್ತದೆ, ಕಳೆದುಕೊಂಡವರು ಹೊರಾಂಗಣದಲ್ಲಿರುವ ಮಾಹಿತಿ ಕೇಂದ್ರದಿಂದ ಪಡೆದುಕೊಳ್ಳಬಹುದು.
ಗೈಸ್. ದರ್ಶನ ಚೆನ್ನಾಗಾಯ್ತು, ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದೆ. ನಮ್ಮ ಹುಡುಗರು ಎಲ್ಲೋದ್ರಪ್ಪ, ಅಲ್ಲಿ ಹೋಗ್ತಾ ಇದ್ದಾರೆ
ಒಂದು ಆಶ್ಲೇಷ ಬಲಿಯ ಸೇವಾ ಚೀಟಿ ಸಿಕ್ಕಿರುತ್ತದೆ, ಕಳೆದುಕೊಂಡವರು ಹೊರಾಂಗಣದಲ್ಲಿರುವ ಮಾಹಿತಿ ಕೇಂದ್ರದಿಂದ ಪಡೆದುಕೊಳ್ಳಬಹುದು.
ಗೈಸ್. ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಆಯಿತು. ಅವಾಗಲೇ ಆದಿ ಸುಬ್ರಹ್ಮಣ್ಯ ಹತ್ರ ಬಂದಿದ್ವಿ, ಬಾಗಿಲು ತೆಗ್ದಿರ್ಲಿಲ್ಲ ಅಂತ ಅಲ್ಲಿ ಹೊರಟೋದ್ವಲ್ಲ, ಅದಕ್ಕೆ ಇವಾಗ ಬೇಗ ಇಲ್ಲೂ ಬಾಗಿಲು ಬಾಗಿಲು ತೆಗ್ದಿರ್ತಾರೆ, ಅದಕ್ಕೆ ಬೇಗ ಇಲ್ಲೂ ದರ್ಶನ ಮಾಡ್ಕೊಂಡು ಬೇಗ ಹೊರಟೋಗ್ಬಿಡೋಣ ಅಂತ ಬೇಗ ಬೇಗ ಹೋಗ್ತಾ ಇದ್ದೀವಿ ಗೈಸ್. ಬೇಗ ಬೇಗ ಹೋಗಿ ದರ್ಶನ ಮುಗಿಸಿ ಹೊರಟ್ಬಿಡೋಣ. ಇನ್ನೂ ಜೋಡಿಸ್ತಾನೆ ಅವ್ರೆ, ಇನ್ನೂ ಜೋಡಿಸ್ತಾನೆ ಅವರೇ ಕಲ್ಗಳು ಗೈಸ್. ಇಲ್ಲೂ ಜನ ಇದ್ದಾರಲ್ಲ ಗೈಸ್, ಯಾರು ಗೋಪುರ ಇಲ್ಲ ಪರವಾಗಿಲ್ಲ.
ಇಲ್ಲಿ ಎರಡೇ ನಿಮಿಷ ಎರಡೇ ನಿಮಿಷಕ್ಕೆ ದರ್ಶನ ಆಗೋಯ್ತು. ಈಗ ಕಾರ್ ಹತ್ರ ಹೋಗ್ಬಿಟ್ಟು ಹೊರಟ್ಬಿಡೋದೆ. ಆದಿ ಸುಬ್ರಹ್ಮಣ್ಯನ ದರ್ಶನ ಮುಗಿಸ್ಕೊಂಡು ಕಾರ್ ಹತ್ರ ಬಂದಿದ್ದೀವಿ. ಅಲ್ಲಿಗೆ ಬೆಟ್ಟ ಫುಲ್ ಫಾಗು, ಬೆಟ್ಟ ಫುಲ್ಲು ಫಾಗಿದೆ. ಯಾವುದು ಮಚ್ಚ ಬೆಟ್ಟ? ಕುಮಾರ ಪರ್ವತ ಬೆಟ್ಟ ಅಂತೆ. ಮಾರ್ನಿಂಗ್ ಟ್ರೆಕ್ಕಿಂಗ್ ಬಿಡ್ತಾರಂತೆ. ಎಷ್ಟು ಜನ ಟ್ರೆಕ್ಕಿಂಗ್ ಬಿಡೋದು? ಹಾಂ, ತ್ರೀ ಹಂಡ್ರೆಡ್ ಪೀಪಲ್ನ ಬಿಡ್ತಾರಂತೆ ಅಷ್ಟೇ. ಅದ್ರ ಮೇಲೆ ಒಬ್ಬರನ್ನು ಬಿಡೋದಂತೆ. ವಾಟರ್ ಫಾಲ್ ಕಾಣಿಸ್ತು ಅಂತ ಒಂದು ಬ್ರೇಕ್ ಹಾಕಿದ್ರು. ನೋಡೋಣ ಬನ್ನಿ, ತೋರಿಸ್ತೀನಿ. ಹೋಗ್ಬೋದಾ? ಹೋಗು. ಸರಿ ಹೋಗೋಣ ಬಾಗುರು. ಹಾಂ ಅಷ್ಟೇ ಗೈಸ್, ಅಲ್ಲಿ ತೋರ್ಸುದ್ನಲ್ಲ ವಾಟ್ರದ್ದು ಫಾಲ್ಸು, ಅಲ್ಲಿಂದ ನೀರು ಈ ಸೈಡ್ ಬರುತ್ತಂತೆ. ನೋಡೋಣ ಬರ್ರಿ. ನೋಡ್ರಿ ಇಲ್ಲಿ ಇಲ್ಲಿಗೆ ಹೋಗ್ತಾ ಇದೆ ನೀರು. ಸರಿ ನೋಡೋಣ. ಓ ಇದೆ ಇದೆ ಫಾಲ್ಸ್ ಅಲ್ಲಿಂದ ಬರ್ತಾ ಇದೆ. ಅದ್ರ ಕೆಳಗಡೆ ಅಲ್ಲೇ ಅಲ್ಲಿತ್ತು, ಅಲ್ಲಿ water falls ಇದ್ದಿದ್ದು. ಅಲ್ಲಿಂದ ಹಿಂಗೆ ಕೆಳಗಡೆಯಿಂದ ನೀರು ಹಿಂಗೆ ಬಂದು ಈ ಸೈಡ್ ಹೋಗ್ತಾ ಇದೆ. ಇದ್ರೊಳಗೆ ಡ್ಯಾಮ್ ಇಲ್ಲಿಗೆ ಹೋಗ್ತಿದೆ ನೀರು. ಗೈಸ್, ಹಾಸನದಲ್ಲಿ ಊಟ ಆಯಿತು, ಮೊಬೈಲು ಚಾರ್ಜ್ ಆಯಿತು, ಸಣ್ಣದಾಗಿ ಹನಿ ಬೀಳ್ತೈತೆ.